ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ಸತ್ಯ ಘಟನೆ ಸ್ನೇಹಿತರೆ. ಅಮೇರಿಕಾದ ವಾಷಿಂಗ್ಟನ್ ಮೆಟ್ರೋ ನಿಲ್ದಾಣದ ಹತ್ರ ಹೊರಗಡೆ ಬಂದರೆ ಒಬ್ಬ ಮಧ್ಯವಯಸ್ಕ ವಯಲಿನ್ ನುಡಿಸ್ತಾ ಇದ್ದ. ಈ ವಾಷಿಂಗ್ಟನ್ ಎಲ್ಲ ಈಸ್ಟ್ ಕೋಸ್ಟಲ್ಲಿ ಬರೋ ತುಂಬ ಚಳಿ ಇರ್ತದೆ. ಜನವರಿ ತಿಂಗಳಾದ್ರಿಂದ ತುಂಬ ಚಳಿ ಇತ್ತು. ಸಂಜೆ ಸುಮಾರು ನಾಲ್ಕು ಗಂಟೆ ಆಗ್ತಾ ಇದೆ. ಆತ ರಸ್ತೆ ಮೇಲೆ ನಿಂತ್ಕೊಂಡು ಫುಟ್ಪಾತ್ ಮೇಲೆ ಚೆಂದಾಗಿ ವಯಲಿನ್ ನುಡಿಸ್ತಾ ಇದ್ದ. ಯಾರೂ ಅದನ್ನು ಸೀರಿಯಸ್ ಆಗಿ ನೋಡಲಿಲ್ಲ. ಹತ್ತು ನಿಮಿಷ ಆದ್ಮೇಲೆ ಒಬ್ಬ ವಯಸ್ಸಾದ ಮುದುಕ ಬಂದ. ಒಂದು ಐದು ನಿಮಿಷ ಸಂಗೀತಗಾರನ ಮುಂದೆ ನಿಂತಿದ್ದ. ನಂತರ ತನ್ನ ಗಡಿಯಾರ ನೋಡ್ಕೊಂಡು ಸರ ಸರನೆ ಮುಂದೆ ಹೋದ. ಇನ್ನೊಬ್ಬಳು ಮುದುಕಿ ಬಂದ್ಲು. ಒಂದು ಐದು ನಿಮಿಷ ನೋಡಿದ್ಲು, ವಾದ್ಯಗಾರ ನೋಡಿದ್ಲು. ಮುಂದೊಂದು ಹ್ಯಾಟ್ ಇಟ್ಟಿದ್ದ ಅವನು. ಹ್ಯಾಟಲ್ಲಿ ಒಂದು ಡಾಲರ್ ನೋಟ್ ಹಾಕಿ ಮುಂದೆ ಹೋದ್ಲು. ಒಬ್ಬ ತರುಣ ಹತ್ತಿರದ ಕಟ್ಟಡ ಬಾಲ್ಕನಿ ಮೇಲೆ ನಿಂತಿದ್ದ. ಈ ವಾದ್ಯ ಕೇಳ್ತಿದ್ದ. ಅವನಿಗೇನು ಭಾಳ ಆಸಕ್ತಿ ಇದ್ದಂಗೆ ಇರಲಿಲ್ಲ. ಕೆಳಗಡೆ ಬಂದ, ಮತ್ತೊಂದು ಡಾಲರ್ ಹ್ಯಾಟ್ನೊಳಗೆ ಹಾಕಿ ಶೆಲೆ ಹೊಡ್ಕೊಂಡು ಹೋಗ್ಬಿಟ್ಟ. ಆ ಸಂಗೀತಗಾರ ಮಾತ್ರ ತನ್ನ ಯಾವುದೂ ಸಂಬಂಧ ಇಲ್ಲದವ್ರ ಹಾಗೆ ತನ್ಮಯನಾಗಿ ವಾಯಲಿನ್ ನುಡಿಸ್ತಾನೆ ಇದ್ದ. ಸ್ವಲ್ಪ ಹೊತ್ತಿನ ನಂತರ ಒಬ್ಬ ಮಗುವನ್ನ ಕರ್ಕೊಂಡು ತಾಯಿ ಬಂದ್ಲು. ಆ ಮಗು ವಾದ್ಯ ಕೇಳಬೇಕು ಅಂತ ಹಠ ಮಾಡ್ತಾ ಇತ್ತು. ಅವನಿಗೋಸ್ಕರ ಆಕೆ ಒಂದು ಹತ್ತು ನಿಮಿಷ ಅಲ್ಲಿ ಕಾದಿದ್ದು. ನಂತರ ನಡಿ ಅಂದ ಮಗನ ಕರ್ಕೊಂಡು ಹೊರಡ್ಲು. ಆ ಹುಡುಗನಿಗಾದರೂ ಕೇಳೋ ಮನಸ್ಸಿದೆ, ತಾಯಿಗೆ ಬೇರೆ ಕೆಲಸದ ಒತ್ತಡ, ನಡಿ ನಡಿ ಅಂತ ಹೇಳ್ಕೊಂಡು ಹೋದ್ಲು. ಆ ಹುಡುಗ ತನ್ನ ಕತ್ತನ್ನು ಹಿಂತಿರುಗಿಸಿ ಸಂಗೀತಗಾರ ನೋಡ್ಕೊಂಡೆ ಮುಂದೆ ಹೋದ. ಇದೇ ಹಲವಾರು ಮಕ್ಕಳು ಇದೇ ಥರ ವಯಲಿನ್ ಕೇಳ್ಕೊಂಡು ಕೇಳ್ಕೊಂಡು ಮುಂದೆ ಹೋದರು. ಒಂದು ತಾಸು ಈ ಫುಟ್ಪಾತ್ ಮೇಲೆ ಸಂಗೀತ ಕಚೇರಿ ನಡೆದ ಮೇಲೆ ಆ ವಾದ್ಯಗಾರ ತನ್ನ ವಯಲಿನನ್ನು ಮುಚ್ಚಿ ಹ್ಯಾಟ್ ನೋಡಿದ. ಅದರೊಳಗೆ ಮೂವತ್ತೆರಡು ಡಾಲರ್ ಬಂದಿತ್ತು. ಅದು ಅವನು ಒಂದು ತಾಸಿನ ಕಚೇರಿಗೆ ಬತ್ತು ಪ್ರತಿಫಲ ಅದು. ಆತ ನಕ್ಕು ಬಿಟ್ಟು ದುಡ್ಡನ್ನು ಜೇಬಿಗಿಳಿಸಿ ಹೊರಟ. ಸ್ನೇಹಿತರೆ, ಆತ ಯಾರು ಗೊತ್ತಾ? ಅಂದಿನ ಕಾಲದ ಅತ್ಯಂತ ಶ್ರೇಷ್ಠ ವಯಲಿನ್ ವಾದಕ ಜೋಶುವಾ ಬೆಲ್ ಅಂತ. ಜೋಶುವಾ ಬೆಲ್ ಅಂದ್ರೆ ದೇವತೆ, ಸಂಗೀತ ದೇವತೆ ಆಗಿನ ಕಾಲಕ್ಕೆ. ಆತ ವಾದನೆಗೆ ಬಳಸಿದ್ನಲ್ಲ ಆ ಅದ್ಭುತ ವಯಲಿನ್ ಇತ್ತಲ್ಲ, ಅದ್ರ ಬೆಲೆ ಎಷ್ಟು ಗೊತ್ತಾ? ಮೂರುವರೆ ಮಿಲಿಯನ್ ಡಾಲರ್ಸ್. ತಮಾಷೆ ಅಂದರೆ ಈ ಜೋಶುವಾ ಬೆಲ್ ಒಂದು ವಾರದ ಹಿಂದೆನೇ ಬಾಸ್ಟನ್ನಲ್ಲಿ ಕಚೇರಿ ಮಾಡಿದ್ದ, ತನ್ನ ವಯಲಿನ್ ಕಚೇರಿ. ಆ ಕಾರ್ಯಕ್ರಮಕ್ಕೆ ಒಂದು ತಿಂಗಳ ಮೊದಲೇ ಎಲ್ಲ ಟಿಕೆಟ್ ಮಾರಾಟ ಆಗಿ ಹೋಗಿದ್ವು. ಅತಿ ಕಡಿಮೆ ದರ್ಜೆನ ಟಿಕೆಟ್ ಬೆಲೆ ಎಷ್ಟಿತ್ತು ಗೊತ್ತಾ? ನೂರು ಡಾಲರ್. ಅಂತ ಮಹಾನ್ ಕಲಾವಿದ ವಾಷಿಂಗ್ಟನ್ ಮೆಟ್ರೋದ ಮುಂದೆ ಪುಕ್ಕಟೆಯಾಗಿ ಸಂಗೀತ ನುಡಿಸ್ತಾ ಇದ್ದ. ನೂರು ಡಾಲರ್ ಕೊಟ್ಟರು ಕೂಡ ಕಚೇರಿ ಅವಕಾಶ ದೊರೀಲಾರದಂಥ ಪರಿಸ್ಥಿತಿ ಇದ್ದಾಗ ಈತ ಪುಕ್ಕಟೆ ನುಡಿಸಿದ್ರೆ ಕೇಳೋರು ಯಾರೂ ಇಲ್ವಲ್ಲ. ವಾಷಿಂಗ್ಟನ್ ಪೋಸ್ಟ್ ಅನ್ನುವಂಥ ಪತ್ರಿಕೆ ಈ ಕಾರ್ಯಕ್ರಮ ಯೋಜನೆ ಮಾಡಿತ್ತು. ಈ ಪ್ರಯೋಗದ ಉದ್ದೇಶ ಏನು ಗೊತ್ತಾ? ನಾವು ಯಾವ್ಯಾವುದನ್ನು ಇಷ್ಟಪಟ್ಟು ಹುಡ್ಕೊಂಡು ಹೋಗ್ತೇವೆ, ಆದರೆ ಅದನ್ನು ಮುಂದೆನೇ ಇದ್ರೂ ಗಮನಿಸುವಷ್ಟು ತಾಳ್ಮೆ ತೋರಿಸಲ್ಲ. ಅವನ ಕಚೇರಿಗೆ ಒಂದು ತಿಂಗಳ ಮೊದಲು ನೂರು ಡಾಲರ್ ಕಟ್ಟಿ ಹೋದಂಥವರು ಇಲ್ಲಿ ಪುಕ್ಕಟೆಯಾಗಿ ನುಡಿಸ್ತಾನೆ ಮೆಟ್ರೋ ಸ್ಟೇಷನ್ ಮುಂದೆ ಅಂತ ನೋಡೋಕೆ ಯಾರೂ ಬರಲಿಲ್ಲ. ನನಗೆ ಈ ಮಾತು ಬಹಳ ಹೃದಯಕ್ಕೆ ಮುಟ್ಟುತ್ತದೆ. ಅಂಥ ದೊಡ್ಡ ಕಲಾವಿದ ಅಷ್ಟು ಸುಂದರವಾದ ವಾದ್ಯವನ್ನು ನುಡಿಸೋದಕ್ಕೆ ನಾವು ಅದನ್ನು ಗಮನಿಸದೆ ಹೋಗೋದಾದರೆ ಇನ್ನೆಷ್ಟು ಸುಂದರವಾದಂಥ ಅದ್ಭುತವಾದಂಥ ಆದರೆ ಚಿಕ್ಕ ಚಿಕ್ಕ ಅವಕಾಶಗಳನ್ನು ನಾವು ಕಳ್ಕೊಂಡಿದ್ದೇವೆ ಅಂತ. ಎಷ್ಟು ಕಳ್ಕೊಂಡಿದ್ದೇವೋ ಗೊತ್ತಿಲ್ಲಪ್ಪ ನಮಗೆ. ನಮ್ಮ ಕಣ್ಣು, ಮೈ, ಮನಸ್ಸು ಸದಾ ತೆರ್ಕೊಂಡಿದ್ರೆ ಪ್ರಪಂಚ ಪ್ರತಿದಿನ ಪ್ರತಿ ಕ್ಷಣ ಅದ್ಭುತಗಳನ್ನು ತಂದು ನಮ್ಮ ಮುಂದೆ ತಂತಂದು ಸುರಿತಾ ಇರ್ತದೆ. ನೋಡುವಂಥ ಮನಸ್ಸು ಬೇಕಷ್ಟೇ. ಪ್ರಯತ್ನವಿಲ್ಲದೆ ಸಿಗುವಂಥ ಅವಕಾಶಗಳನ್ನು ತಪ್ಪಿಸ್ಕೊಂಡಿದ್ದೀವಿ ನಾವು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.